Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಫ್ರೈಡೆ, ಹಾಗೆ ಬ್ಲಾಗ್ ಶುರು ಮಾಡಿದ್ದೇನೆ. ಸಾಯಂಕಾಲ ಬ್ಲಾಗ್ ಶುರು ಮಾಡಿದ್ದೇನೆ. ಇವತ್ತು ತಂಗಿ ಬರ್ತಾಳೆ, ಹಾಗೆ ಅವಳು ವೆಜ್, ನಾನು ಕೂಡ ವೆಜ್ಜು. ಫ್ರೈಡೆ ನಮ್ಮಲ್ಲಿ ವೆಜ್. ಹಾಗೆ ಏನಾದ್ರು ಸ್ವೀಟ್ ಮಾಡುವ ಅಂತ ಹೇಳುವಾಗ ತಟ್ಟ ಅಂತ ಹೊಳೆದದ್ದು ನನಗೆ ಕ್ಷೀರ ಮಾಡುವಂತ. ಹಾಗೆ ಮೊದಲಿಗೆ ನಾವಿಲ್ಲಿ ಸಾಮಗ್ರಿಯನ್ನೆಲ್ಲ ಜೋಡಿಸಿಕೊಂಡ್ರೆ ಉಂಟಲ್ಲ, ಕ್ಷೀರ ಟಪ್ಪ ಅಂತ ಮಾಡಿ ಮುಗಿಸ್ಬೋದು. ಸುಲಭ ಒಂದು ಸ್ವೀಟ್ ರೆಸಿಪಿ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಪೈನಾಪಲ್ ಫ್ಲೇವರ್ ಇದು ಮಾಡುವಂತ, ಹಾಗೆ ಕಲರ್ ಒಂಚೂರು ಹಾಕುವ, ಮತ್ತು ಇದು ಪೈನಾಪಲ್ ಎಸೆನ್ಸ್ ಹಾಕಿದರೆ ಕೂಡ ಒಳ್ಳೆಯದಾಗ್ತದೆ. ಒಂದು ಸ್ವಲ್ಪ ಹಾಕಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಎಲ್ಲ ರವೆ ಎಲ್ಲ ಸಾಮಗ್ರಿಯನ್ನು ಇಟ್ಟುಕೊಂಡಿದ್ದೇನೆ. ಹಾಗೆ ಈ ಕಡೆ ನೀರನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಎಂಥ ರವೆಯನ್ನು ಹುರಿದೆಲ್ಲ ಆದ ನಂತರ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದಾದ ನಂತರ ಬಿಸಿನೀರನ್ನೇ ಅದಕ್ಕೆ ಹಾಕ್ಕೊಂಡೆ, ಬೇಗ ಆಗ್ತದೆ. ಹಾಗೆ ಈಗ ಇಲ್ಲಿ ನಾವು ಇದರಲ್ಲಿ ಸಕ್ಕರೆ ಹಾಕಲಿಲ್ಲ ನಾನೀಗ. ಇವಾಗ ನಾವು ಅಂತೆ ಇದನ್ನು ಬೇಯಿಸ್ಕೊಳ್ಬೇಕು. ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕಿ ಈಗ ನೀರೆಲ್ಲ ಡ್ರೈ ಆಗುವ ತನಕ ನಾವು ಇದನ್ನು ಬೇಯಿಸ್ಕೊಳ್ಳುವ. ಧಾರಾಳವಾಗಿ ತುಪ್ಪ ಮತ್ತು ಗೋಡಂಬಿ ದ್ರಾಕ್ಷಿ ಇದೆಲ್ಲ ಹಾಕಿದ್ರೆ ಉಂಟಲ್ಲ, ಕ್ಷೀರ ಒಂದು ಒಳ್ಳೆಯ ಒಂದು ಸ್ವೀಟ್ ಅಂತಲೇ ಹೇಳ್ಬೋದು. ಸ್ವೀಟ್ ಕ್ಷೀರ ನನ್ನ ಫೇವರೇಟ್ ಅಂತಲೇ ಹೇಳ್ಬೋದು. ತುಪ್ಪ ಎಲ್ಲ ಚೆನ್ನಾಗಿ ಬಿದ್ದರೆ ಉಂಟಲ್ಲ ಒಳ್ಳೆಯದಾಗ್ತದೆ ಮಾತ್ರ. ಹಾಲು ಕೂಡ ಹಾಕಿ ಮಾಡ್ತಾರೆ, ನೀರಿಲ್ಲದೆ ಹಾಲು ಕೂಡ ಹಾಕಿ ಮಾಡ್ತಾರೆ. ಹಾಗೆ ಇಲ್ಲಿ ನೋಡಿ ಫುಲ್ಲು ಡ್ರೈ ಆಗ್ತಾ ಬಂತು. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಹಾಕಿ ಒಮ್ಮೆ ಚೆನ್ನಾಗಿ ಮಗುಚಿಕೊಳ್ಳುವ. ಮಗುಚಿಕೊಂಡ ನಂತರ ರವೆ ತಗೊಂಡ ಕಪ್ಪಲ್ಲೇ ಒಂದು ಕಪ್ಪಿನಷ್ಟು ಸಕ್ಕರೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಸಕ್ಕರೆಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಗುಚಿಕೊಳ್ಳುವ. ಜಾಸ್ತಿ ಸ್ವೀಟ್ ಬೇಕು ಅಂತಿದ್ರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಸಮ ಸಮ ತಗೊಂಡಿದ್ದೇನೆ. ರವೆಯಷ್ಟೇ ಸಕ್ಕರೆಯನ್ನು ಕೂಡ ತಗೊಂಡಿದ್ದೇನೆ. ಈಗ ಸಕ್ಕರೆ ಪೂರ್ತಿ ಕರಗಿದೆ ನೋಡಿ, ಇಲ್ಲಿ ನೀರು ಹಾಕಲಿಲ್ಲ, ಸಕ್ಕರೆ ಪೂರ್ತಿ ಕರಗಿದೆ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಇದನ್ನೊಮ್ಮೆ ಚೆನ್ನಾಗಿ ಮಗುಚಿಕೊಳ್ಳುವ. ಕ್ಷೀರಕ್ಕೂ ಸ್ವಲ್ಪ ತುಪ್ಪ ಜಾಸ್ತಿಯೇ ಬೇಕಾಗ್ತದೆ. ಹಾಗೆ ಇಲ್ಲಿಂದ ಪ್ಲೇಟಿಗೆ ತುಪ್ಪ ಸವರಿದ ಪ್ಲೇಟಿಗೆ ಕ್ಷೀರವನ್ನು ಹಾಕಿದೆ. ಅಂದರೆ ನಾವು ಚಿಕ್ಕದಿರೋಗುಂಟಲ್ಲ, ಅಮ್ಮ ಈ ರೀತಿಯೇ ಮಾಡ್ತಾಯಿದ್ರು, ಪ್ಲೇಟಿಗೆ ಹಾಕಿ ಅದನ್ನು ಕಟ್ ಮಾಡಿ ಕೊಡ್ತಾಯಿದ್ರು. ಹಾಗೆ ಇವತ್ತು ನಾನು ಹಾಗೆ ಮಾಡುವಂಥ ಒಮ್ಮೆ ಅದೇ ರೀತಿ ಮಾಡ್ತಾಯಿದ್ದೇನೆ. ಹಾಕಿ ಇದನ್ನು ಪೂರ್ತಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ತುಂಬ ಬಿಸಿ ಬಿಸಿ ತಿನ್ನಲಿಕ್ಕೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಸ್ವೀಟ್ ಯಾವಾಗಲೂ ತಣ್ಣಗೆ ತಿನ್ನಲಿಕ್ಕೆ ಒಳ್ಳೆಯದಲ್ಲ. ಹಾಗೆ ಇದನ್ನೆಲ್ಲ ಒಮ್ಮೆ ಲೆವೆಲ್ ಮಾಡಿ ಒಂದು ಸ್ವಲ್ಪ ತಣ್ಣಗಾದ ನಂತರ ಕಟ್ ಮಾಡಿಕೊಳ್ಳುವ. ಹಾಗೆ ಏನಪ್ಪ ಪಲ್ಯ ಎಂಥ ಪದಾರ್ಥ ಮಾಡೋದು ಅಂತ ಆಲೋಚನೆ ಮಾಡುವಾಗ ನನಗೆ ತಟ್ಟ ಅಂತ ಹೊಳೆದದ್ದು ಮಶ್ರೂಮ್ ಮಾಡುವ. ಮಶ್ರೂಮ್ ಮತ್ತು ಗೇರು ಬೀಜ ಬಟಾಣಿ ಎಲ್ಲ ಹಾಗೆ ಒಂದು ಗ್ರೇವಿ ಮಾಡುವ ಅಂತಾಯಿತು. ಹಾಗೆ ನಾನು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಮಶ್ರೂಮ್ ಹೇಗೆ ಎಂತಪ್ಪ ಸಿಗ್ತದೆ ಇಲ್ವ ಅಂತೇಳಿ ತಪ್ಪ ಟಪ್ಪ ಅಂತ ಇವರಿಗೆ ಎಸ್ ಕೆ ಸರ ಅಸಿಸ್ಟೆಂಟ್ ಇದ್ದಾರೆ ಚಂದ್ರಕ್ಕ, ಅವರಿಗೆ ಕಾಲ್ ಮಾಡಿದೆ. ನಿಮ್ಮ ಶಾಪಿನ ಎದುರು ಮಶ್ರೂಮೇ ಉಂಟಕ್ಕ ನೋಡಿ ಅಂತ. ಆಗ ಹೇಳಿದರು ಒಂದು ಪ್ಯಾಕೆಟ್ ಉಂಟಕ್ಕ ಅಂತ. ಸರಿ ಈಗಲೇ ಒಮ್ಮೆ ತೆಗೆದಿಡಿ ಅಕ್ಕ ಅಂತ ಹೇಳಿದೆ. ಹಾಗೆ ಅವರು ತೆಗೆದಿಟ್ರು. ಚಂದ್ರಕ್ಕನಿಗೆ thanks ಆಯಿತಾ.
ಹಾಗೆ ಇದನ್ನೆಲ್ಲ ನಾಲ್ಕು ಕಟ್ ಮಾಡಿ ಇದಕ್ಕೆ ಈಗ ನಾವು ಉಪ್ಪು ಹಾಕಿಕೊಳ್ಬೇಕು. ಉಪ್ಪು ಮತ್ತು ಅರಶಿನ ಹಾಕಿ ಒಮ್ಮೆ ಸ್ವಲ್ಪ ನೀರು, ತಣ್ಣೀರು ಹಾಕಿ, ಹೀಗೆ ತಣ್ಣೀರು ಹಾಕಿ ಒಮ್ಮೆ ಚೆನ್ನಾಗಿ ಕಲಸಿಕೊಳ್ಬೇಕು. ಎಲ್ಲ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ನಾವು ಹೀಗೆ ಬಿಡುವ. ಇದರಲ್ಲಿ ಹತ್ತು ನಿಮಿಷ ಬಿಟ್ಟ ನಂತರ ಒಮ್ಮೆ ಚೆನ್ನಾಗಿ ತೊಳೆದು ಬೇಯಿಸಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ನಾನು ಗ್ರೇವಿಗೆ ಅಂತ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು, ಲವಂಗ, ಚಕ್ಕೆ, ಬಡೆ ಸೊಪ್ಪು ಇದನ್ನೆಲ್ಲ ಹಾಕಿ ಎಣ್ಣೆ ಹಾಕಿ ಹುರಿತಾ ಇದ್ದೇನೆ. ತೆಂಗಿನಕಾಯಿ ಎಲ್ಲ ಒಂದು ಸ್ವಲ್ಪ ಕೆಂಪಗಾಗಬೇಕು. ಹಾಗೆ ಹುರಿದ ಮಸಾಲೆ ಇದು ಮಶ್ರೂಮ್ ಗ್ರೇವಿಗೆ ಬೇಕಾಗುವಂಥ ಮಶ್ರೂಮ್ ಗ್ರೇವಿಗೆ ಬೇಕಾಗುವಂಥ ಸಾ ಮಸಾಲೆಯನ್ನು ಈ ರೀತಿ ಮಾಡಿ ಇಟ್ಟುಕೊಂಡಿದ್ದೇನೆ. ಅಷ್ಟೊತ್ತಿಗೆ ಏನಾಯಿತು ನೋಡಿ, ಗ್ಯಾಸ್ ಖಾಲಿ ಆಯಿತು. ಈ ಹೊತ್ತಿಗೆಲ್ಲ ಗ್ಯಾಸ್ ಖಾಲಿ ಆದರೆ ಉಂಟಲ್ಲ, ಅಡುಗೆ ಮಾಡುವ ಹೊತ್ತಲ್ಲಿ ಎಡೇಲೊಂದು ಖಾಲಿ ಆದರೆ ಉಂಟಲ್ಲ, ತುಂಬ ಕಷ್ಟ ಆಗ್ತದೆ. ಅದು ಸ್ವಲ್ಪ ಟೈಮ್ ಹಿಡೀತದೆ. ಇದು ಬೆಳಗ್ಗೆಲ್ಲ ಆದರೆ ಉಂಟಲ್ಲ ಇನ್ನೂ ತುಂಬ ಕಷ್ಟ. ಅಂದರೆ ಪಿ ಜಿಯವರಿಗೆ ಸ್ವಲ್ಪ ಎದ್ದು ಏಳುದು ಲೇಟಾಗಿ, ಈ ಗ್ಯಾಸೆಲ್ಲ ಖಾಲಿ ಆದರೆ ಉಂಟಲ್ಲ ಅವತ್ತು ಪೂರ್ತಿ ಲೇಟ್ ಲೇಟೇ ಆಗ್ತದೆ. ಬೆಳಗಿನ ತಿಂಡಿ ಒಂದು ನನಗೆ ಬೇಗ ಆಗಬೇಕು. ಇದು ಪುಣ್ಯಕ್ಕೆ ಸಾಯಂಕಾಲ ಆದ ಕಾರಣ ಅಷ್ಟು ಕಷ್ಟ ಅಂತ ಅನಿಸಲಿಲ್ಲ. ಹಾಗೆ ಇದನ್ನೆಲ್ಲ ಒಮ್ಮೆ ತೆಗೆದೆ ನಾನೇ. ತೆಗೆದು ಸಿಲಿಂಡರನ್ನೊಮ್ಮೆ ಚೇಂಜ್ ಮಾಡಿಕೊಳ್ಬೇಕಲ್ಲ, ಯಾರ ಮನೇಲಿ ಯಾರು ಗಂಡಸರಿಲ್ಲ, ನಾನೇ ಇದನ್ನು ಮಾಡಬೇಕು, ಮಾಡದೆ ಉಪಾಯ ಇಲ್ಲ. ಹಾಗೆ ಸಿಲಿಂಡರನ್ನೆಲ್ಲ ಚೇಂಜ್ ಮಾಡಿ ನಂತರ ಒಂದು ಸ್ವಲ್ಪ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡ ನಂತರ ನಾನು ಸಿಲಿಂಡರ್ ಇಡುವ ಅಂತ, ಅಂದರೆ ಸಿಲಿಂಡರ್ ಇದ್ದ ತಕ್ಷಣ ನಮಗೆ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಸಿಲಿಂಡರನ್ನು ಚೇಂಜ್ ಮಾಡಿ ಅದನ್ನು ಆ ಕಡೆ ಈ ಕಡೆ ತರುವುದೇ ಒಂದು ದೊಡ್ಡ ಒಂದು ಕೆಲಸ, ಮತ್ತು ಡೇಂಜರ್ ಕೂಡ ಇದು. ಸ್ವಲ್ಪ ಆಚೆ ಈಚೆ ಎಲ್ಲ ಆದರೆ ಸಹ ನನಗೆ ತುಂಬ ಹೆದರಿಕೆ ಗ್ಯಾಸೆಲ್ಲ ಅಂದರೆ. ಹಾಗೆ ಇದ್ದ ಗ್ಯಾಸ್ ಸಿಲಿಂಡ್ರನ್ನು ಸ್ವಲ್ಪ ಕ್ಲೀನೆಲ್ಲ ಮಾಡಿ ಒಳಗೆ ತರುವಂತ ಹೀಗೆ ಮ್ಯಾಟನ್ನು ಹಾಕಿಕೊಂಡು ಈಚೆ ಸೈಡಿನ ಬಾಗಿಲಿಂದ ತರ್ತಾ ಇದ್ದೇನೆ ಈಗ. ಅದು ಇಲ್ಲ ಎದುರುಗಡೆ ಆದರೆ ಇನ್ನೂ ಸ್ವಲ್ಪ ಒಂದು ತುಂಬ ಕಷ್ಟ ಉಂಟು. ಹಾಗೆ ಮ್ಯಾಟಲ್ಲಿ ಇಟ್ಟು ಮ್ಯಾಟಲ್ಲಿ ಜಾರಿಸಿಕೊಂಡು ಬಂದರೆ ಆಯಿತು, ಇಲ್ಲರ ಅದನ್ನು ಎಳ್ಕೊಂಡು ಬರೋದು. ಯಾಕಂದರೆ ಹೀಗೆ ನೋಡಿ ನಿಮಗೊಂದು ಐಡಿಯಾ ಕೊಡ್ತಾ ಇದ್ದೇನೆ. ಮ್ಯಾಟಲ್ಲಿ ಹಿಡಿದು ಸಿಲಿಂಡರನ್ನು ಎಳ್ಕೊಂಡು ಬಂದರೆ ಆಯಿತು, ಕ್ರ್ಯಾಚಸ್ ಆಗೋದಿಲ್ಲ, ಏನು ಆಗೋದಿಲ್ಲ, ಮತ್ತು ಬೇಗ ಒಳಗೆ ಸೇರ್ತದೆ ಕೂಡ. ಹಾಗಿನ್ನು ಸಿಲಿಂಡರ್ನೆಲ್ಲ ಸಿಕ್ಕಿಸುವಂಥ ಹಾಗೆ ಯಾವಾಗಲೂ ಮನೆಯವರು ಸಚ್ಚಿ ಏನಾದರೂ ಹೀಗೆ ಮಾಡಿಕೊಡ್ದೆ, ಹೆಚ್ಚಾಗಿ ಮನೆಯವರು ಮಾಡಿಕೊಡ್ತಾರೆ. ಇವತ್ತು ನಾನೇ ಒಂದು ಟ್ರೈ ಮಾಡಿದೆ. ನಾನಲ್ಲಿ ರೆಗ್ಯುಲೇಟರ್ ಹಾಕಿದ ನಂತರ ಅದರಲ್ಲಿ ನೇಚುತ್ತೇನೆ. ಮೇಲೆ ನೇಚಿದ್ರೆ ಉಂಟಲ್ಲ ಅದು ಗಟ್ಟಿಯಾಗಿ, ಅದು ನಮ್ಮ ಕೈಗೆ ಬಾರದಿದ್ದರೆ ಸರಿಯಾಗಿ ಫಿಕ್ಸ್ ಆಗಿದೆ ಅಂತ ಒಂದು ಅಂದಾಜು. ಅಷ್ಟೊತ್ತಾಗ ನಾನು ತಂಗಿಗೆ ಫೋನ್ ಮಾಡಿದೆ, ಎಲ್ಲಿದ್ದೆ ಅಂತ. ನಾನು ವಿಟ್ಲಪೇಟೆಯಲ್ಲಿದ್ದೇನೆ ಅಕ್ಕಂತ. ಹಾಗಾದರೆ ಬಾವ ಈಗ ಬರ್ತಾರೆ, ಜೊತೆಯಲ್ಲಿ ಬರ್ತೀಯಾ ಅಂತ ಹೇಳಿದೆ. ಅಂದರೆ ಅವಳಿಗೆ ಫಸ್ಟ್ ಟೈಮ್ ಬರ್ಬೋದು ಬರೋದು. ನಮ್ಮದು ಇದು ಗೃಹ ಪ್ರವೇಶಕ್ಕೆ ಒಂಬತ್ತು ವರ್ಷ ಆಯಿತು, ಒಂಬತ್ತು ವರ್ಷದಲ್ಲಿ ಬರಲೇ ಇಲ್ಲ. ಹಾಗೆ ಮೇಲೆ ಕೆಳಗೆ ಎಲ್ಲಿ ಹೋಗೋದು ಅಂತಲೇ ಗೊತ್ತಿಲ್ಲ ಅವಳು. ಹಾಗೆ ನಾನು ಈ ಕಡೆಯಿಂದ ನೋಡಿ.
ಎಂತ ರೆಕಾರ್ಡ್ ಆಗಿತ್ಲೆ ಅಲ್ಲ ಅಲ್ಲ ಇದು ರೆಕಾರ್ಡ್ ಸ್ವಲ್ಪ ಆತಂತ ಅಷ್ಟೊತ್ತಿಗೆ ಒಂದು ಕಾಲ್ ಬತ್ತ ಹಂಗೆ ಕಟ್ಟಾದ. ಹೌದು ಆ ಬಾಬಾ ಎಷ್ಟು ಹೊತ್ತು ಪಾರ ಕಾದು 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 ಸಾಕಾತು. ಭಾವನ ನಾದಿನ್ನ ಎಲ್ಲಿಗೆ ಹೋಗೋಣಪ್ಪ ಅಂತ ಆತ ನಂಗೆ. ಎಂತ ಗೊತ್ತುಂಟ ಸ್ನೇಹಿತರೆ, ತಂಗಿ ನಮ್ಮ ಗೃಹ ಪ್ರವೇಶವಾಗಿ ಗೃಹ ಪ್ರವೇಶಕ್ಕೆ ಬರಲಿಲ್ಲ, ಬರಲಿಕ್ಕಾಗಲಿಲ್ಲ ಅಂತ ಹೇಳಿದರು, ಆಗುದಿಲ್ಲ ಅಂತ. ಹಾಗೆ ಭಾವ ಮತ್ತು ಮಗ ಬಂದದ್ದು. ಅದಕ್ಕೆ ನಾ ನೀವು ಎಣಿಸ್ಕೊಳ್ಬೇಡಿ, ಅಕ್ಕ ಮತ್ತು ಭಾವನ ನೋಡಲಿಕ್ಕೆ ಬಂದದ್ದು ಪ್ರೀತಿಯಿಂದ ತಂಗಿಯಿಂದ ಎಣಿಸಬೇಡಿ. ಅವಳ ಕೆಲಸ ಇತ್ತು ಹಾಗೆ ಬಂದದ್ದು ಆಯಿತಾ ವಿಟ್ಲಕ್ಕೆ. ಅವಳದೊಂದು ಬ್ಯಾಂಕ್ ಓಪನ್ ಇತ್ತು ನಾಳೆ, ಹಾಗೆ ಹಾಗೆ ಇವರೆಲ್ಲ ಡೈರೆಕ್ಟ್ರನವರು. ಹಾಗೆ ಅಲ್ಲಿಂದ ನೆಲ್ಯಾಡಿಂದ ಬರಲಿಕ್ಕೆ ಅವಳಿಗೆ ಕಷ್ಟ ಆಗ್ತಾನೆ ಒಂದು ದಿವಸ ಮೊದಲೇ ನಮ್ಮಲ್ಲಿ ಬಂದಳು ಹಾಲ್ಟ್ ಆಯಿತಾ. ಹಾಗೆ ಬಂದವಳು, ಇಲ್ಲದಿದ್ದರೆ ಅಕ್ಕನ ಮೇಲೆ ಪ್ರೀತಿ ಇಟ್ಟು ಬಂದವಳಲ್ಲ. ಅಷ್ಟೊತ್ತಿಗೆ ನಾವು ಇಲ್ಲಿ ನಾನು ಟೀ ಅಂತ ಬೇಡಕ್ಕ ನನಗೆ ಅಂತ, ಎಂತ ಸಹ ಕುಡಿಲಿಕ್ಕೆ ಅಂತ ಬೇಡ, ನಾನು ಎಂತ ಕುಡಿಯೋದಿಲ್ಲ ಅಂತ ಹೇಳಿದ್ಲು. ಸ್ವಲ್ಪ ಯೋಗಕ್ಕೆ ಹೋದ ನಂತರ ಎಲ್ಲ ಸ್ವಲ್ಪ ಡಯಟ್ ಕಲ್ತಿದ್ದಾಳೆ ಏನೋ, ದಪ್ಪ ಇದ್ದಾಳೆ ಅಲ್ಲ. ಹಾಗೆ ನಾನು ಲಿಂಬೆದು ಜ್ಯೂಸ್ ಮಾಡಿದೆ. ಹಾಗೆ ಜ್ಯೂಸ್ ಕುಡ್ಕೊಂಡು ಮಾತಾಡ್ತಾ ಇದ್ದೇವೆ. ವಿಷಯ ಏನಂದರೆ, ನಮ್ಮ ಆಕ್ಯುಪ್ರೆಷರ್ ಜನಾರ್ದನ ಅಣ್ಣ ಇದ್ದಾರಲ್ಲ, ಅವರಿಗೆ ಕಾಲಿಗೆ ಏಟಾಗಿದೆ ಬಿದ್ದು, ಅದರ ಕಥೆಯನ್ನು ಮಾತಾಡ್ತಾ ಇದ್ದೇವೆ. ಅವಳಿಗೆ ಮೊದಲೇ ಗೊತ್ತಿತ್ತಂತೆ, ನನಗೆ ಕಾಲ್ ಮಾಡಬೇಕು ಅಂತ ಅವಳಿಗೆ ಮತ್ತೆ ಏನೋ ಸಡನ್ನಾಗಿ ಮರ್ತೋಯ್ತಂತೆ. ಅವರಿಗೆ ಅವಳು ಏನಕ್ಕೋ ಒಂದು ಸಲ ಜನಾರ್ದನನಿಗೆ ಫೋನ್ ಮಾಡುವಾಗ ಕತೆ ಹೀಗೆ ಹೇಗೆ ಆಗಿದೆ ಅಕ್ಕ ಅಂತ ಹೇಳಿದರು. ಮತ್ತು ನಾವೆಲ್ಲ ಫೋನ್ ಮಾಡಿ ವಿಚಾರಿಸಿಕೊಂಡೆವು. ಅಂದರೆ ಬೇರೆಯವರ ಮನೆಗೆ ಆಕ್ಯುಪ್ರೆಷರ್ ಚಿಕಿತ್ಸೆಗೆ ಹೋದವರು, ಹೋಗಿ ಅದು ಲ್ಯಾಡರ್ ಉಂಟಲ್ಲ, ಲ್ಯಾಡರಿಗೆ ಹತ್ತಿ ಅಲ್ಲಿಂದ ಒಂದು ಫ್ರೇಮ್ ಏನಾದ್ರು ತೆಗಿಲಿಕ್ಕಿಂತಂತೆ. ಲ್ಯಾಡರಿಗೆ ಹತ್ತಿ ಅದು ಟಾಪಿಗೆ ಹೋಗಿದ್ದಾರೆ, ಅಲ್ಲಿಂದ ಬಿದ್ದದು, ಬಿದ್ದು ಕಾಲಿಗೆ ಮಾತ್ರ ಪುಣ್ಯಕ್ಕೆ ಕಾಲಿಗೆ ಸ್ವಲ್ಪ ಏಟಾಗಿದೆ. ಹಾಗೆ ಅದು ಆಪರೇಷನೆಲ್ಲ ಆಗಿ ಈಗ ಮನೆಯಲ್ಲಿದ್ದಾರೆ. ಮನೆಯಲ್ಲಿಗೆ ಹೋದವರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅದಕ್ಕೆ ಪಾಪ ಜನಾರ್ದನನಿಗೆ ಹೀಗಾಗಬಾರ್ದಿತ್ತು ಅಂತ. ಹಾಗೆ ಮತ್ತು ನಾವು ಅವತ್ತು ಅವ್ರದ್ದು ಕೆಲವೊಂದು ಥಿಂಗ್ಸ್ ಎಲ್ಲ ಇಲ್ಲಿತ್ತು ನಮ್ಮಲ್ಲಿ. ಹಾಗೆ ಅದನ್ನು ತೆಕ್ಕೊಂಡು ಜನಾರ್ದನನವರನ್ನು ನೋಡಿಕೊಂಡು ಮಂಗಳೂರಿಗೆ ಎಲ್ಲಿಗೆ ಹೋದೆವು, ಹಾಸ್ಪಿಟಲ್ಗೆ ಹೋಗ್ಲಿಕ್ಕಿತ್ತು. ಸೊಂಟ ನೋವಾಗ್ತಾ ಇತ್ತು ಇವರಿಗೆ. ಅದನ್ನು ಕಥೆಯನ್ನೆಲ್ಲ ನಾನು ತಂಗಿ ಹತ್ರ ಹೇಳ್ತಾ ಇದ್ದೆ. ಅಂದರೆ ಜನಾರ್ದನಣ್ಣ ಹೇಳ್ತಾಯಿದ್ರು, ಈ ಸೊಂಟ ಸೊಂಟ ನೋವು ನೋವಿಗೆ ನೀವು ವಿಟ್ಲದಿಂದ ಮಂಗಳೂರಿಗೆ ಬರಬೇಕಣ್ಣ ಅಂತ. ಹಾಗೆ ಅವರೇ ಬಂದು ಪಾಪ ಇವರನ್ನು ಕಾಲನ್ನೆಲ್ಲ ಒತ್ತಿದ್ರು, ಇಂಥ ಇಂಥ ಪಾಯಿಂಟನ್ನು ಒತ್ತಿದ್ರೆ ಆಯ್ತು ಅಂತ. ಅವರಿಗೂ ಒತ್ತಿ ಸ್ವಲ್ಪ ಹೊತ್ತಲ್ಲಿ ನೋವು ಕಡಿಮೆ ಆಗಿತ್ತು. ಅದಕ್ಕೆ ನಾನೇ ಹೇಳಿದೆ, ನಾನು ಕಡೆ ಇದು ಒತ್ತಬೇಡಿ ಅಣ್ಣ, ನೋವು ತೆಗಿಬೇಡಿ, ನೋವು ತೆಗೆದ್ರೆ. ಹಾಗೆ ಸ್ವಲ್ಪ ನಮ್ಮ ಮನೆಯವರಿಗೂ ಸ್ವಲ್ಪ ಸೊಂಟ ನೋವು ಬರ್ತಾಯಿತ್ತು. ಹಾಗೆ ಯಾವಾಗಲೂ ಬರ್ತಾಯಿತ್ತು. ಹಾಗೆ ಏನಪ್ಪ ಅಂತ ನಾವಲ್ಲಿ ಅಜಿತ್ ರೈ, ಶಾಂತರಾಮ ಶೆಟ್ಟರ ಅಳಿಯವರು ಡಾಕ್ಟ್ರು, ಹಾಗೆ ಅಶ್ವಿನಿ ಹಾಸ್ಪಿಟಲಲ್ಲಿ. ಹಾಗೆ ಅಲ್ಲಿ ನಾವು ಅಪಾಯಿಂಟ್ಮೆಂಟ್ ತಗೊಂಡಿದ್ದೆವು. ಯಾವಾಗ ಒಂದು ತಿಂಗಳ ಹಿಂದೆ ಅಪಾಯಿಂಟ್ಮೆಂಟ್ ತಗೊಂಡೆವು. ಹಾಗೆ ನಮಗೆ ಒಂದು ತಿಂಗಳ ನಂತರ ಅಪಾಯಿಂಟ್ಮೆಂಟ್ ಸಿಕ್ಕಿದ್ದು. ಹಾಗೆ ನಾವು ಅವತ್ತು ಅಲ್ಲಿಗೆ ಕೂಡ ಹೋಗಲಿಕ್ಕಿತ್ತು. ಹಾಗೆ ಜೊತೆಯಲ್ಲಿ ಎಲ್ಲ ಕೆಲಸ ಆಗ್ತದೆ ಅಂತ ನೋಡಿಕೊಂಡು ಬಂದ್ವಿ. ಅದಕ್ಕೆ ಜನಾರ್ದನಣ್ಣ ಹೇಳೋದು, ಈ ಸೊಂಟ ನೋವಿಗೆ ನೀವು ವಿಟ್ಲದಿಂದ ಇಲ್ಲಿಗೆ ಬಂದಿದ್ದೀರಲ್ಲಣ್ಣ, ಯಾಕೆ ಇಂತೆಂಥ ಪಾಯಿಂಟನ್ನು ಒತ್ತಿದ್ರೆ ಆಯ್ತಲ್ಲ ಅಂತೇಳಿ ಅವರೇ ಪಾಪ ಕೂತ್ಕೊಂಡು ಬಂದು ಇವರನ್ನೆಲ್ಲ ಒತ್ತಿದ್ರು.
ಪಾಯಿಂಟನ್ನೆಲ್ಲ. ಮತ್ತು ಸ್ವಲ್ಪ ಇವರಿಗೆ ರಿಲ್ಯಾಕ್ಸ್ ಆಯಿತು, ಹೋಗುವಾಗಲೇ ರಿಲ್ಯಾಕ್ಸ್ ಆಗಿದೆ. ಯಾಕೆ ನಾನು ಹೇಳೋದು ಒತ್ತಬೇಡಿ ಅಣ್ಣ, ಜಾಸ್ತಿ ನೋವು ಹೋದರೆ ಮತ್ತೆ ಡಾಕ್ಟ್ರಿಗೆ ಸಿಕ್ಕುದಿಲ್ಲಲ್ಲ ನೋವು ಅಂತ. ಹಾಗೆ ನಾನು ಹೇಳಿ ಹೇಳಿ ಅವರನ್ನು ಒತ್ ಅದು ಪಾಯಿಂಟನ್ನು ಪ್ರೆಸ್ ಮಾಡಬೇಕಲ್ಲ, ಇಂಥ ಇಂಥ ಪಾಯಿಂಟ್ ಅಂತ ಉಂಟು ಅದಕ್ಕೆ ಆಕ್ಯುಪ್ರೆಷರಲ್ಲಿ. ಹಾಗೆ ಹಾಗೆ ಆ ವಿಷಯನೆಲ್ಲ ನಾನು ಹೇ ನಾನು ತಂಗಿ ಹತ್ರ ಹೇಳಿಕೊಂಡು ಮಾತಾಡಿಕೊಂಡು ಇಲ್ಲೇ ಜ್ಯೂಸ್ ಕುಡಿತಿದ್ದೇವೆ ಮಳೆಗೆ. ಹಾಗೆ ಆ ಹೆಸರು ಬೇಳೆದು ನಿಪ್ಪಟ್ಟು ಮಾಡಿದ್ದೆಲ್ಲ, ಹಾಗೆ ಅದನ್ನು ತಿಂದು ಕೂಡ ಅವಳಿಗೆ ತುಂಬ ಇಷ್ಟ ಆಯಿತು ನಿಪ್ಪಟ್ಟು. ಹಾಗೆ ನಾನು ಈ ಸಲ ಸ್ಟೇಟಸಿಗೆ ಹಾಕಲಿಲ್ಲ ಇದನ್ನು ಅಂತ. ಹಾಗೆ ಇವಳು ತುಂಬ ನನಗೆ ಸಪೋರ್ಟ್ ಮಾಡ್ತಾಳೆ, ಯಾವಾಗಲೂ ಸ್ಟೇಟಸಿಗೆ ಹಾಕ್ತಾಳೆ ಎಲ್ಲ ರೆಸಿಪಿಯನ್ನು. ಹಾಗೆ ನಾ ಹಾಗೆ ನಾನು ಮತ್ತು ಅವಳು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡಿದ್ದೆವು.
ನೀವು ನೋಡ್ಲೇನಾ?
ತೋರ ಕಂಡದೆ ತಂಗಿ ತೋರ ಇದ್ದಾಳೆ, ಚಂದ ಸ್ಟೈಲಲ್ಲಿ ಹೂ ಕಟ್ತಾಳೆ ನೋಡು. ಹ್ಮ್
ಯೂಟ್ಯೂಬಲ್ಲೆಲ್ಲ ಬಂದದೆಲ್ಲ ಎಂತುಂಟು
ಇದು ನಿಮ್ಮ ಮಾಮೂಲು ಕಟ್ಟುದಲ್ಲ ಅಲ್ಲ?
ಅಲ್ಲ, ನೆಯ್ಗೆನೆ
ಹಾಂ ಹ್ಞೂ ಹೇಗೆ ಹೇಳ?
ಇದು. ಫಸ್ಟಿಗೆ ಮಾಮೂಲು ಕಟ್ಟಿದಂಗೆ ಹತ್ತೆ ತೆಸುದು.
ಹ್ಞೂ ಹ್ಞೂ
ಮತ್ತೆ ನೋಡಿ ಒಂದರ ಪಕ್ಕ ಒಂದು ಸೈಡಿಂದ ಒಂದೊಂದು ಮುಗ್ಗು ಇಸಿ ಹಿಂಗೆ ತಾದು ಎರಡರ ಮತ್ತಿಗೆ ಹಿಂಗೆ, ಮತ್ತೆ ಈ ಸೈಡ್ ಹಿಂಗೆ ಎಸುದು.
ಹ್ಞೂ ಒಂದೊಂದೇ ಮೊಗ್ಗ. ಹ್ಞೂ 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 ಹ್ಞೂ
ಅದರ ಈ ಎರಡು ಈ ಇದರ ದಂಟುಟ್ಟಲ್ಲ ಒಂದು ಹಿಂಗೆ ಹಾಕುದು.
ಹ್ಞೂ ಒಂದು ಹಾಂ ಹ್ಞೂ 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 ಹಾಂ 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 ಹ್ಞೂ ಹ್ಞೂ ಹ್ಞೂ
ಎರಡು ಎರಡು ಇದಕ್ಕೆ ತಾದು, ಒಂದು ಇಸಿ ಈ ಎರಡು ಮುಗ್ಗು ಇದಕ್ಕೆ ತಾದು, ಮತ್ತೆ ಇದಕ್ಕೆ ಎರಡು ಹಾಗೆ, ಮತ್ತೆ ಇತ್ತೆಸುದು, ವಾಪಸ್ ಇಲ್ಲಿಗೆ ತಾದು ಹಿಂಗೆ ತಾದು.
ಹ್ಞೂ ನೀ ಹಿಂಗೇನೆ ಕಟ್ಟುದಲ್ಲ, ಅದಕ್ಕೆ ಕೆಂಪು ನೂಲು ಹಾಕೋಕಲ್ಲಿ
ಹಾಂ ಹಾಂ ಇದರದ್ದು ಉಲ್ಲನ್ನು ಹಾಂ ಲಾಯ್ಕ್ ಗಂಡದದು ದೇವರಿಗೆ ಅಲ್ಲ, ತಲೆಗಿಸಿಗೆ ಲಾಯ್ಕಿಲ್ಲ ಅಕ್ಕ, ದೇವರಿಗೆಲ್ಲ ಈ ಸೀರೆ.
ಉಲ್ಲನದು. ಹ್ಞೂ ಮತ್ತೆ ನೀಗ ಹಾಂ ಹಾಂ ಹೌದು ಹೌದು. ಐದಕ್ಕೆ ಸಾಕು ಸೂಡಿ ಕಟ್ಟಿರೆ ರೌಂಡಿಗೆ.
ಹಾಂ ಅಲ್ಲ, ದೇವರಿಗೆಲ್ಲ
ಹಾಂ ಓ ಸೂಪರ್ ಆಗಿದೆ.
ಹಿಂಗೆ ಬಂದಿದೆ.
ಹಾಂ ನೋಡ ಬ್ಯಾಕ್ ಸೈಡ. ಹಾಂ ನೀಟಾಗಿದೆ.
ನೂಲು ಲಾಯ್ಕೊಟ್ಟು ಹ್ಞೂ ವೈಟಾಗಿ.
ಇದುವಾ? ಹ್ಞೂ ಅದು ಸ್ವಲ್ಪ ದಪ್ಪ ಆಗಿರಬೇಕು ಇನ್ನೊಂದು ನೋಡು ಇದಕ್ಕಿಂತ ಅಲ್ಲನಾ?
ಹ್ಞೂ.
ಇಲ್ಲಿ ಪುನಃ ಇವರೀಗ ತಿಂಡಿ ಮತ್ತು ತಿಂಡಿ ತಿನ್ನಲಿಕ್ಕೆ ಬಂದರು. ನಾದಿನಿ ಬಂದದಂತ ಬಂದದಿಲ್ಲ, ಇರ ಬರ್ತಿರಲಿಲ್ಲ. ಹಾಗೆ ನಾವೆಲ್ಲ ಅದನ್ನೆಲ್ಲ ಮಾತಾಡಿಕೊಂಡು ಪುನಃ ಜನಾರ್ದನನ ಎಲ್ಲೆಲ್ಲಿ ಒತ್ತಿದ್ರು ಅಂತೆಲ್ಲ ನಾದಿನಿಗೆ ಹೇಳ್ತಾ ಇದ್ದಾಳೆ ಇದ್ದಾರೆ. ಮತ್ತು ಇವಳು ತುಂಬ ಆ್ಯಕ್ಟಿವ್, ಸುಪ್ರೀತ್ ಅಂತ ಇವಳ ಹೆಸರು, ನನ್ನ ಚಿಕ್ಕಮ್ಮನ ಮಗಳು, ತುಂಬ ಆ್ಯಕ್ಟಿವ್. ಎಲ್ಲ ಇದರಲ್ಲಿ ಸಹ ಸಾಮಾಜಿಕ ಇರ್ಬೋದು, ರಾಜಕೀಯ, ಧಾರ್ಮಿಕವಾಗಿ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾಳೆ. ಮತ್ತು ಈ ಬ್ಯಾಂಕಿನ ಈಗ ನಾಳೆ ಬ್ಯಾಂಕ್ ಒಂದು ಓಪನ್ ಉಂಟಲ್ಲ, ಅದರದ್ದು ಡೈರೆಕ್ಟು ಕೂಡ. ಹಾಗೆ ಮನೆಗೆ ಬಂದದ್ದು ಒಂದು ದಿವಸಕ್ಕೆ ಮೊದಲು, ಇಲ್ಲ ಇದ್ರೆ ಬರುವವಳಲ್ಲ ಅವಳು. ಹಾಗೆ ಬರುವಾಗ ನೂ ಅವರಲ್ಲಿ ಮಲ್ಲಿಗೆ ಆಗ್ತದೆ, ಹಾಗೆ ಮಲ್ಲಿಗೆ ನೂಲೆಲ್ಲ ಹಿಡ್ಕೊಂಡು ಬಂದ್ಲು. ನಾಳೆ ಫಂಕ್ಷನ್ಗೆ ಸಹ ಆಯಿತು, ನನಗೂ ಆಯಿತು, ಅವಳಿಗಾಯಿತು ಅಂತ. ಹಾಗೆ ತುಂಬ ಚಂದದಲ್ಲಿ ಎಲ್ಲ ಮಲ್ಲಿಗೆ ಕಟ್ಟುತ್ತಾಳೆ ಅವಳು, ಸ್ಟೇಟಸಲ್ಲೆಲ್ಲ ಹಾಕ್ತಾ ಇರ್ತಾಳೆ. ತುಂಬ ಕೆಲಸ, ತರಕಾರಿ ಬೆಳೆದು, ಹೂವಿನ ಗಿಡ ಮತ್ತು ಮನೆ ಸಹ ದೊಡ್ಡದು ಕ್ಲೀನ್ ಮಾಡೋದು, ಅದು ಇದು ಅಂತ ಪುರ್ಸೊತ್ತಿಲ್ಲ ಅವಳಿಗೆ. ಇಡೀ ದಿವಸ ಹೇಗೆ ಹೋಗ್ತಂತಿಲ್ಲ.
ಹಾಗೆ ನಾನಿಲ್ಲಿ ಮಶ್ರೂಮ್ ಮತ್ತು ಬಟಾಣಿ ಮತ್ತು ಗೇರು ಬೀಜ ಹಾಕಿ ಒಂದು ಗ್ರೇವಿ ಮಾಡಿದೆ. ತುಂಬ ಒಳ್ಳೆಯದಾಗಿತ್ತು, ಅವಳಿಗೆ ತಂಗಿ ಕೂಡ ಇಷ್ಟ ಆಯಿತು. ಅದೇ ಮಸಾಲೆ ತೋರಿಸಿದಲ್ಲ ಯಾವ ರೀತಿ ಅಂತ, ಅದೇ ಮಸಾಲೆ ಹಾಕೋದು.
ಏರ್ನ ಫಸ್ಟ್ ಟೈಮ್ ಬರ್ಪುನ ಅಕ್ಕ ಲೈನ್ ಕಟ್ಟಿತ್ತೆ.
ಹಾಗೆ ನೋಡಿ ಮಲ್ಲಿಗೆ ಎಲ್ಲ ಕಟ್ಟಿ ಆಯಿತು. ಹಾಗೆ ಚೆನ್ನಾಗಿ ಕಟ್ಟಿದ್ದಾಳೆ ನೋಡಿ, ಈ ರೀತಿಯಲ್ಲಿ ಒಂದು ಹೊಸ ಟೈಪಲ್ಲಿ ಕಟ್ಟಿದ್ದಾಳೆ. ಹಾಗೆ ಇಲ್ಲಿ ನಾನು ಕಾಯಿ ವಡೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ತಂಗಿ ಕ್ಯಾಮರಾ ಆನ್ ಮಾಡಿಕೊಂಡು ಬಂದಳು. ಅಡುಗೆ ಕೋಣೆ ಎಲ್ಲ ಗಜಿಬಿಜಿ ಆಗಿದೆ. ಹೇಳಬೇಕಂದ್ರೆ ನನಗೆ ಮತ್ತು ಅವಳಿಗೆ ಸೆಲ್ಫಿ, ವೀಡಿಯೋ, ಫೋಟೋ ಅಂತೆಲ್ಲ ಇದರ ಒಂದು ಒಂದು ಹುಚ್ಚು ಜಾಸ್ತಿ ಅಂತಲೇ ಹೇಳ್ಬೋದು ಅದರ ಬಗ್ಗೆ. ಹಾಗೆ ಸ್ನೇಹಿತರೆ, ಈ ಕಾಯಿ ವಡೆಯನ್ನು ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಚಾನಲಲ್ಲಿ ಉಂಟು, ಹಾಕ್ತೇನೆ ನಾನು. ಅಂದರೆ ತುಂಬ ನಮಗೆ ಸುಲಭವಾಗಿ ಮಾಡ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಯಾವಾಗಲೂ ಒಂದೇ ಥರ ಪೂರಿ ಅದೆಲ್ಲ ತಿನ್ನುವಾಗ ಸ್ವಲ್ಪ ಡಿಫ್ರೆಂಟ್ ಆದ ಒಂದು ಒಂದು ಐಟಮ್ ಮಾಡಿ ಚೆಕ್ ಮಾಡಿ, ನಾನು ಇದರಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೇನೆ. ಹಾಗೆ ಸ್ನೇಹಿತರೆ, ಈ ಎಂತ ಗೊತ್ತುಂಟ, ತಂಗಿ ಬರ್ತಾಳೆ, ವೀಡಿಯೋಕ್ಕೊಂದು ಕಂಟೆಂಟ್ ಸಿಗ್ತದೆ, ವೀಡಿಯೋ ಮಾಡಬೇಕು ಅಂತೆಲ್ಲ. ಆದರೆ ಎಲ್ಲ ತಟಪಟಾಗಿದೆ. ಮರುದಿವಸ ವೀಡಿಯೋ ಮಾಡಲಿಕ್ಕೆ ನೆನಪಿಲ್ಲ. ಸಂಜೆ ಮಧ್ಯಾಹ್ನ ಸಹ ಬಂದಿದ್ದರು ಭಾವ ಎಲ್ಲ. ಹಾಗೆ ಭಾವ ಬಂದು ಇವಳ ಲಗೇಜ್ ಎಲ್ಲ ಇತ್ತಲ್ಲ, ಹಾಗೆ ಮನೆಗೆ ಬಂದು ಕರ್ಕೊಂಡು ಹೋದರು. ಆಗ ನಾನು ಹೇಳಿದೆ, ವೀಡಿಯೋ ಮಾಡಲೇ ಇಲ್ಲ ಅಲ್ಲ ಜುಪ್ಪಿ ಅಂತ. ಹೌದಕ್ಕ ಅಂತ ಆಯಿತು. ಹಾಗೆ ಆಯಿತು. ಹಾಗೆ ಇಲ್ಲಿ ನಾನು ಸೊಪ್ಪು ಸಾರು ಮತ್ತು ಹುರುಳಿ ಮೊಳಕೆ ಮರ್ಸಿದ್ದು ಮತ್ತು ಹರವೆ ಸೊಪ್ಪಿದ್ದು ಪಲ್ ಸಾರು ಮಾಡಿದೆ. ಹಾಗೆ ಇಲ್ಲಿ ಕಾಯಿ ವಡೆ ಮತ್ತು ಗ್ರೇವಿ, ವೈಟ್ ರೈಸ್ ಮತ್ತು ಬಾಯ್ಲ್ಡ್ ರೈಸ್, ಇಷ್ಟೇ ಗಮ್ಮತ್ತು. ಹಾಗೆ ಸ್ನೇಹಿತ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡುವ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಹೊಸಬ್ರಿದ್ದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you.